ಪ್ರಯಾಣಿಕರನ್ನು ಕರೆದೊಯ್ಯುವ ವಿಚಾರವಾಗಿ ಖಾಸಗಿ ಬಸ್ ಹಾಗೂ ಸರ್ಕಾರಿ ಬಸ್ ಸಿಬ್ಬಂದಿಗಳ ನಡುವೆ ಗಲಾಟೆ ನಡೆದಿರುವ ಘಟನೆ ನಡೆದಿದೆ. ಹೌದು, ಇದು ಚಳ್ಳಕೆರೆ ನಗರದ ಖಾಸಗಿ ಬಸ್ ನಿಲ್ದಾಣದ ಸಮೀಪ ಎಸ್ಆರ್ ಕಾಂಪ್ಲೆಕ್ಸ್ನ ಬಳಿ ಸಂಜೆ 4 ಗಂಟೆ ಸುಮಾರಿನಲ್ಲಿ ಚಳ್ಳಕೆರೆಯಿಂದ ಚಿತ್ರದುರ್ಗದ ಕಡೆ ಹೋಗುವ ಮಹಿಳಾ ಪ್ರಯಾಣಿಕರು ಸಾರಿಗೆ ಬಸ್ಗೆ ನಿಲ್ಲಿಸಲು ಕೈ ಸೂಚನೆ ನೀಡಿದ್ದಾರೆ.
ನಿಲ್ಸ್ ನಿಲ್ಸು ನಿಲ್ಸು. ಏನ ಸಮಸ್ಯೆ ಏನಂತ ನೋಡೋಣ.
ಮಹಿಳಾ ಪ್ರಯಾಣಿಕರು ಸಾರಿಗೆ ಬಸ್ ಹತ್ತುವ ಒತ್ತಾಯಿಸಿ ಬಳ್ಳಾರಿಯಿಂದ ಕಡೂರಿಗೆ ಹೋಗುವ ಖಾಸಗಿ ಬಸ್ ಸಿಬ್ಬಂದಿಗಳು ಸರ್ಕಾರಿ ಬಸ್ ಚಾಲಕನ ಮೇಲೆ ಬಸ್ ನಿಲ್ದಾಣದ ಸಾರ್ವಜನಿಕರ ಎದುರಲ್ಲೇ ಹಲ್ಲೆ ಮಾಡಿದ್ದು, ಸರ್ಕಾರಿ ಬಸ್ ಚಾಲಕ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯುತ್ತಿದ್ದು, ಹಲ್ಲೆ ಮಾಡಿದ ಖಾಸಗಿ ಬಸ್ ಸಿಬ್ಬಂದಿಗಳ ಮೇಲೆ ದೂರು ನೀಡಲು ಮುಂದಾಗಿದ್ದು, ಸರ್ಕಾರಿ ಬಸ್ ಸಿಬ್ಬಂದಿಗಳಲ್ಲಿ ಸೂಕ್ತ ರಕ್ಷಣೆಗೆ ನೀಡುವಂತೆ ಕೋರಿದ್ದಾರೆ.
ಕಟ್ ಮಾಡ್ತೀನಿ ಹೇಳ್ರಿ. ಹಾಂ, ಹೇಳ್ರಿ.
ಸರ್ ಏನಿಲ್ಲ, ಅಲ್ಲಿ ಇಲ್ಲಿ SR complex ಇದೆಯಲ್ಲ ದುರ್ಗ ರೋಡು, ಅಲ್ಲಿ ಮಹಿಳಾ ಪ್ರಯಾಣಿಕರು ಭಾಳ ಜನ ಇರ್ತಾರೆ ಸರ್.
ಹಾಂ ಹಾಂ ಹಾಂ. ಹ್ಞೂ
ಅಲ್ಲಿ ಕೈ ಮಾಡಿದಾಗ ನಾವು ಹತ್ತಿಸ್ಕೊಂಡು ಹೋಗ್ಲಿ ಅಂತ ಸಮಸ್ಯೆ ಆಗುತ್ತೆ, ಅವ್ರಿಗೆ ತೊಂದರೆ ಆಗುತ್ತೆ ಅಂತೇಳಿ ಅಲ್ಲಿ ನಿಲ್ಲಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದೇನು ಒಂದು ನಿಮಿಷನೂ ನಿಲ್ಸಲ್ಲ, ನಾವು ಇರೋರ್ನ ಹತ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾಲ್ಕೈದು ಜನ ಹೆಣ್ಮಕ್ಳಿದ್ರೆ ಹತ್ತಿಸ್ಕೊಂತಿದ್ದೆ.
ಹ್ಞೂ
ಹಿಂಗೆ ಹತ್ತಿಸ್ಕೋಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಸುಮ್ಮನೆ ನಿಂತಿರೋ ನಾನು ಸಡನ್ನಾಗಿ ಮತ್ತೆ ಹಾರನ್ ಮಾಡ್ಕೊಂಡು ಬಂದು ಹಿಂಗೆ ಕಿವಿತನ ಹೆಣ್ಮಕ್ಳಿಗೆ ಪ್ಯಾಸೆಂಜರ್ ಹತ್ತದಂಗೆ ನಾನು ಬಸ್ಸಿಗೆ ಹತ್ತದಂಗೆ ಅಡ್ಡ ಹೊಡೆದು ನಿಲ್ಲಿಸಿ ನನಗೆ ಬೇಕಾಬಿಟ್ಟಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ದ.
ಹ್ಞೂ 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 ಹ್ಞೂ
ಏನ ಹೆಂಗೆ ಮಾತಾಡ್ತೀಯಪ್ಪ, ಹಂಗೆಲ್ಲ ಮಾತಾಡ್ಬಾರ್ದು, ಯಾಕೆ ಹಂಗೆ ಮಾತಾಡ್ತೀಯ ಅಂತಂದರೆ, ಏ ಯಾವ ನಿಲ್ಸಕ್ಕೆ ಹೇಳಿದ್ ನಿಮಗೆ, ಬಸ್ ಸ್ಟ್ಯಾಂಡ್ ಇತ್ತಲ್ಲಿ ನಿಲ್ಲಿಸ್ಕೊಂಡ್ರಿ ಅಂತೇಳಿ ಬಾಯಿಗೆ ಬಂದಂಗೆ ಬೈದು ಬಸ್ಸಿಗೆ ಹಿಂಗೆ ಎಳ್ದ ಅಡ್ಡ ಹೊಡೆದ.
ಹ್ಞೂ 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 ಹ್ಞೂ
ನನಗೆ ಬೈದಕ್ಕೆ ಅಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಬಾ ಸ್ಟೇಷನ್ ಹತ್ರ ಬಾ ಅಂತೇಳಿ ನಾನು ಕರೆದಿದ್ದಕ್ಕೆ ಒಂದೇ ಏಕಸಮನ ಬಂದು ಕೈ ಮಾಡಿಬಿಡ್ಬೇಕು ಒಂದೇ ಸಲ ಮೂವರು ಡ್ರೈವರು ಕಂಡಕ್ಟರ್.
ಹ್ಞೂ ಹ್ಞೂ ಹ್ಞೂ. ಯಾವ ಯಾವ ಸಿದ್ದರಾಮೇಶ್ವರ ಬಸ್ನವರಾ?
ಹೌದು, ಸಿದ್ದರಾಮೇಶ್ವರ ಬಸ್
ಸಿದ್ದರಾಮಯ್ಯ ಬಸ್ ಎಲ್ಲಿಂದ ಎಲ್ಲಿಗೆ ಹೋಗೋದು?
ಅದು ಬಳ್ಳಾರಿಯಿಂದ ಕಡೂರ್ಗೆ ಹೋಗ್ತಾನೆ ಸರ್.
ಹಾಂ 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 ಹಾಂ
ಈ ಥರ ನಾವು ಡ್ಯೂಟಿ ಮಾಡೋದು ಹೆಂಗೆ ಅಂತ ಭಾಳ ನಮ್ಗೆ ಯಾರು ಬರೋದೇ ಇಲ್ಲ ಅಲ್ಲಿ ನಿಲ್ಲಿಸ್ಕೊಳಕ್ಕೆ.
ಹಾಂ ಹಾಂ
ಅಲ್ಲಿಗೂ ಅಲ್ಲಿ ಲೇಡೀಸನ್ನು ಎತ್ತಿ ಹತ್ತಿದ್ರಲ್ಲ ಅವರೆಲ್ಲ ಹೋಗಿ ಗಲಾಟೆಗೆ ಹೋದರೆ ಆ ಹೆಣ್ಮಕ್ಳ ಮೇಲೆ ಲೋಕಲರೆಲ್ಲ ದೌರ್ಜನ್ಯ,
ಹಾಂ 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 ಹಾಂ
ವಿಪರೀತ ದೌರ್ಜನ್ಯ. ಅವ್ರು ನಾವು ಒಟ್ಟು ಅಲ್ಲಿ ಹತ್ತಂಗೆ ಇಲ್ಲ, ಹಂಗೆ ಮಾಡ್ತಿದ್ದಾರೆ.
ಹ್ಞೂ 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 ಹಾಂ ಹಾಂ
ಅಡ್ಡ ಅಡ್ಡ ಹೊಡೆದು ಬಾಯಿಗೆ ಬಂದಂಗೆ ಬೈಯೋದು ಈ ಥರ ಎಲ್ಲ ಮಾಡ್ತಿದ್ದಾರೆ. ಒಂಚೂರು ನಮಗೆ ಒಂಚೂರು.
ಹ್ಞೂ ಹಾಂ.